ಆಸೆ ಇವತ್ತಿನ ಸಂಚಿಕೆ. ಸೂರ್ಯ ನಾನು ಸ್ಕೂಲ್ ಓಪನ್ ಮಾಡ್ತೀನಿ, ಇಲ್ಲೇ ಮನೆ ಇದ್ರ ಮುಂದೆ ಅಂತ ಹೇಳಿಬಿಟ್ಟು ಇದು ಮಾಡ್ತಾ ಇರ್ತಾನೆ. ಒಂದು ಬೋರ್ಡ್ ಹಾಕ್ತೀನಿ ಅಂತ ಕೇಳ್ತಾ ಇರ್ತಾನೆ. ಆಗ ಶಾಂತಿ ಇದ್ದವಳು, ಹಾಂ ಯಾಕೆ ಹಾಕ್ತೀಯಾ, ಇದು ನನ್ನ ಮನೆ, ಹಂಗೆಲ್ಲ ನಾನು ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಅವ್ರ ಅಪ್ಪ ಇದ್ದವರು, ಅದು ನನಗೂ ಸೇರಿದ್ದು, ನನ್ನ ಹೆಸರಲ್ಲೂ ಇದೆ ಅಂತ ಹೇಳ್ತಾ ಇರ್ತಾರೆ. ಆವಾಗ ಆಯಿತು ಅಂದ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ನೀನು ಮಾಡ್ಕೊ ಸೂರ್ಯ, ಧಾರಾಳವಾಗಿ ಮಾಡ್ಕೊ ಅಂತ ಹೇಳಿಬಿಟ್ಟು ಅವ್ನು ಇದು ಮಾಡ್ತಾನೆ. ಆವಾಗ ಅವಳು ಶಾಂತಿ ಹೋಗ್ಬಿಡ್ತಾಳೆ. ಅದಾದಮೇಲೆ ಸೂರ್ಯ ಯಾರಿಗೋ ವೆಯ್ಟ್ ಮಾಡ್ತಿರ್ತಾನೆ ಬ್ಯಾಂಕ್ ಅವ್ರಿಗೆ. ಬ್ಯಾಂಕ್ ಅವ್ರು ಬರ್ತಾರೆ. ಬ್ಯಾಂಕ್ ಅವ್ರು ಬಂದುಬಿಟ್ಟು ಮೀನಂಗೆ ಅಂದ್ಬಿಟ್ಟು ನಾನು ಅಕೌಂಟ್ ಓಪನ್ ಮಾಡಿಸ್ತಾ ಇದ್ದೀನಿ, ಇನ್ಮೇಲೆ ಮೀನಂಗೊಂದು ಅಕೌಂಟ್ ಇರುತ್ತೆ ಅಂದ್ಬಿಟ್ಟು ಅವರು ಬಂದು ಎಲ್ಲ ಸೈನ್ ಮಾಡಿಸ್ಕೊಂಡು ಎಲ್ಲ ಚೆಕ್ ಬುಕ್ಕು ಪಾಸ್ಬುಕ್ಕು ಎಲ್ಲ ಕೊಟ್ಬಿಟ್ಟು ಹೋಗ್ತಾರೆ. ಆವಾಗ ಸೂರ್ಯ ಇದ್ದವನು, ಮೀನಾ ಇದ್ದವಳು, ಚೆಕ್ಕು ಫಸ್ಟು ನಾನು ಅಪ್ಪಂಗೆ ಬರ್ಕೊಡ್ತೀನಿ ಅಂದ್ಬಿಟ್ಟು ಅವ್ರಿಗೆ, ನನಗೆ ಯಾಕಮ್ಮ ನಾನೇನು ಮಾಡಿದ್ದೀನಿ ಅಂತ ಕೊಡ್ತೀಯಾ ಅಂತ ಹೇಳ್ತಾರೆ. ಅದಾದಮೇಲೆ ಶಾಂತಿ ಇದ್ದವಳು, ಏ ನನ್ನ ಮಗಂಗೆ ಬರಿಯೇ, ನನ್ನ ಮೊದಲನೇ ಮಗ, ನನ್ನ ಮಗಂಗೆ ಬರಿಯೇ ಅಂತ ಹೇಳ್ತಾ ಇರ್ತಾಳೆ. ಹ್ಞೂ ಬಿಡು. ಆಗ ಮನೋಜ ಇದ್ದವನು ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ಇರ್ತಾನೆ. ಆಗ ಬಿಟ್ಟು ಸಿಕ್ಕಿದ್ರೆ ಎಲ್ಲನೂ ಮಾಡಿಸ್ಕೊತೀಯ ಅಲ್ವಾ ಅಂದ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಅದಾದಮೇಲೆ ಇಲ್ಲ ಮೀನಾ ಇದ್ದವಳು, ನಾನು ಫಸ್ಟ್ ಚೆಕ್ನ ಶ್ರುತಿಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಶ್ರುತಿಗೆ ಬರೆದು ಕೊಡ್ತಾಳೆ.
ಮೀನಾ ಅಳ್ತಾ ಇರ್ತಾಳೆ. ಅದನ್ನು ಶ್ರುತಿಯವರೇ ಈಗಲೂ ಶ್ರುತಿ ಇದ್ದವಳು, ಯಾಕ್ರಿ ಮೀನಾ ಈಗಲೂ ಅಳ್ತಾ ಇದ್ದೀರಾ ಅಂತ ಹೇಳ್ತಾಳೆ.
Thanks ಅಂತ ಹೇಳಿಬಿಟ್ಟು ಬರೆದು ಕೊಡ್ತಾಳೆ. ಅವಳು thanks ಅಂತ ಹೇಳ್ತಾಳೆ.
ಆಗ ಅವ್ರ ಮಾವ ಇದ್ದವರು, ಇದು ಕಣ್ಣೀರಿಂದಲ್ಲಮ್ಮ, ಆನಂದ ಬಾಷ್ಪ.
ಅದಾದಮೇಲೆ ಇವರು ರೋಹಿಣಿನೂ ಇವರು ಆಫೀಸ್ಗೆ ಹೋಗ್ತಾರೆ.
ಯಾವ ಗಂಡ ತನ್ನ ಹೆಂಡ್ತಿ ಬೆಳೀಲಿ ಅಂತ ಹೆಲ್ಪ್ ಮಾಡ್ತಾನೋ ಇದರಲ್ಲಿ ಅವಳು ಹೆಣ್ತನ ಬೆಳೆಯೋದ್ಕಿಂತ ನಾನು ನನ್ನಿದು ಬೆಳೀತಲ್ಲ ಅಂತ ಆ ಥರ ಎಲ್ಲ ಹೇಳ್ತಾ ಇರ್ತಾರೆ.
ಅಲ್ಲಿ ಒಂದು ಚೀಟಿ ಸಿಗುತ್ತೆ, ನಾವು ಟ್ಯಾಕ್ಸ್ ಪೇ ಮಾಡಿಲ್ಲ ಅಂದ್ಬಿಟ್ಟು ಟ್ಯಾಕ್ಸ್ ಪೇ ಮಾಡಿ ಅಂತ ಇದು ಕೊಟ್ಟಿರ್ತಾರೆ, ಫಾರ್ಮ್ ಕೊಟ್ಟಿರ್ತಾರೆ. ಅದನ್ನು ಇವು ನೋಡಿಬಿಟ್ಟು ಯಾಕೆ ಮನೋಜ್ ನನಗೆ ಹೇಳೇ ಇಲ್ಲ ಅಂತ ಕೇಳ್ತಿರ್ತಾಳೆ. ಆವಾಗ ಮನೋಜು, ಅದು ಮರ್ತೋದೆ ನಾನು, ಅದೇನಾಗಲ್ಲ ಬಿಡು, ಅವ್ರೇನು ಹಂಗೆಲ್ಲ ಬಂದೇನು ಇದು ಮಾಡಲ್ಲ ನನಗೆ ಅಂದ್ಬಿಟ್ಟು ಹೇಳ್ತಾ ಇರ್ತಾನೆ.
ಆಗ ಅವ್ರ ಅಪ್ಪ ಇದ್ದವರು, ಎಂಥ ನೀನೇನು ಅರ್ಧ ಬಿಸಾಕ್ಬಿಡ್ತೀಯ, ನೀನು ಹೋಗೆ, ಕೆಲಸ ಇಲ್ವಾ ಹೋಗೆ ಅಂದ್ಬಿಟ್ಟು ಮಕ್ಕಳು ಎಂಜಾಯ್ ಮಾಡೋದನ್ನು ಇದು ಮಾಡ್ಕೊಂಡು ಸಹಿಸ್ಕೊಳಕ್ಕಾಗದಿರೋ ವಿಕೃತ ಮನಸ್ಸು ನಿಂದು ಅಂತ ಹೇಳಿಬಿಟ್ಟು ಕಳಿಸ್ತಾನೆ, ಹೋಯ್ತಾ ಇರ್ತಾನೆ ಅವನು.
ಆಗಲ್ಲ ಮನೋಜ್, ಇದು ತುಂಬ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಅವರು ಬರ್ತಾರೆ. ನಿಮ್ಗೆ ಹೇಳಿ ಎಷ್ಟು ನಾವು ನೋಟಿಸ್ ಕೊಟ್ಟು ಎಷ್ಟು ದಿವಸ ಆಗಿದೆ, 25 ದಿವಸ ಆಗಿದೆ, ನೀವೇನು ಈಗ ಕೇರ್ಲೆಸ್ ಮಾಡಿ ಗೌರ್ಮೆಂಟ್ ಇದು ಅಂದರೆ ನಿಮ್ಗೆ ಅಷ್ಟಿದಾ ಅಂತ ಹೇಳಿಬಿಟ್ಟು ಇದು ಮಾಡ್ತಾರೆ.
ಆಮೇಲೆ ಇವರು ಸೆಲ್ಫಿ ತೊಗೊತಾರೆ.
ಇಲ್ಲ ನಾವು ಸೀಸ್ ಮಾಡ್ತೀವಿ ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಆವಾಗ ಮನೋಜ್ ಇದ್ದವನು, ಪ್ಲೀಸ್ ಸರ್ ನಾವು ಬಡವರು ಹಂಗೆಲ್ಲ ಮಾಡಬೇಡಿ ಅಂತಾಳೆ.
ಆಗ ಮನೋಜ ಇದ್ದವನು, ಸರ್ ಬಡವ ಸರ್, ಹಂಗೆ ಮಾಡಬೇಡಿ ಸರ್ ಅಂತ ಹೇಳಿದ್ರೆ, ಸೀಸ್ ಮಾಡ್ತೀವಿ ಎಲ್ಲ, ಇಷ್ಟೊಂದು ದೊಡ್ಡ ಅಂಗಡಿ ಇಟ್ಕೊಂಡು ಟ್ಯಾಕ್ಸ್ ಕಟ್ಟಕ್ಕೆ ಇದು ಮಾಡ್ತಿದ್ದೀರಾ ಅಂತ ಹೇಳ್ತಾ ಇರ್ತಾರೆ.
ಆಗ ಇಲ್ಲ ನಾವು ಸೀಸ್ ಮಾಡ್ತೀವಿ ಅಂತ ಎಲ್ಲರನ್ನೂ ಕಳಿಸಿ ಕಳಿಸಿ ಅಂದ್ಬಿಟ್ಟು ಸೀಸ್ ಮಾಡ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ ಇವ್ರು ರೋಹಿಣಿ ಇದ್ದವಳು, ಸರ್ ನಾನು ಇವ್ರ ಹೆಂಡ್ತಿ, ಪ್ಲೀಸ್ ನಮ್ಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ತಾಳೆ.
ಸರ್ಕಾರಕ್ಕೆ ಮೋಸ ಮಾಡ್ಬೋದು ಅಂತ ನೋಡ್ತಾರೆ, ನೋಡೋಕೆ ಒಳ್ಳೆ ಎಜುಕೇಟೆಡ್ ಥರ ಕಾಣಿಸ್ತಿದ್ದೀರಾ ಅಂತ ಎಲ್ಲ ಹೇಳ್ತಾ ಇರ್ತಾರೆ.
ಆಯಿತು ನಿಮಗೆ 3 ಗಂಟೆ ಟೈಮ್ ಕೊಡ್ತೀನಿ ಅಂದ್ಬಿಟ್ಟು ಹೇಳಿ ಇದು ಮಾಡ್ತಾರೆ. ಅದಾದಮೇಲೆ ಅವ್ರು ಹೋಗ್ತಾರೆ. ಅದಾದಮೇಲೆ ಸೂರ್ಯ ಅವ್ರ ಅಪ್ಪನ ಸ್ಕೂಲಿಗೆ ಬಿಡೋಕೆ ಬಂದಾಗ ಅಲ್ಲಿ ಕೃಷ್ಣ ನೋಡ್ತಾನೆ. ಕೃಷ್ಣ ನೋಡಿಬಿಟ್ಟು ಅವ್ರ ಅಮ್ಮನ, ನಾನು ಊರಲ್ಲೆಲ್ಲ ಹುಡುಕ್ತಿದ್ದೆ, ನೀವು ಇಲ್ಲೇ ಸಿಕ್ಕಿದ್ರೆ. ಹ್ಞೂ ನಾವು ಇಲ್ಲೇ ಇದ್ದೀವಪ್ಪ, ಅವ್ರ ಅಮ್ಮನೂ ಇಲ್ಲೇ ಇದ್ದಾರೆ ಅಂತ ಹೇಳಿ ಇದು ಮಾಡ್ತಾರೆ. ಅದೇ ಟೈಮ್ ರೋಹಿಣಿನೂ ಫೋನ್ ಮಾಡ್ತಾ ಇರ್ತಾಳೆ. ಆಮೇಲೆ ಇವನು ನಾನು ಮಗಿಗೆ ಒಂದು ಚಾಕ್ಲೇಟ್ ಕೊಡಿಸ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೇಳ್ತಾಳೆ. ಇದೇ ಇವತ್ತಿನ ಸಂಚಿಕೆ ಆಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.